ನನ್ನ ಆರೋಗ್ಯ ಎಚ್ ಐ ವಿ ವಿರುದ್ಧ ನನ್ನ ಆರೋಗ್ಯ. ಎಚ್ ಐ ವಿ ಪರೀಕ್ಷೆ ಮಾಡಿಸಿ, ಗಡಿಬಿಡಿ ನಿಲ್ಲಿಸಿ. Spread happiness, spread happiness.
ಆನೇಕಲ್ ಪಟ್ಟಣದ ಕಾವೇರಿ ವಿದ್ಯಾಸಂಸ್ಥೆಯ ವತಿಯಿಂದ ವಿಶ್ವ ಏಡ್ಸ್ ದಿನಾಚರಣೆಯನ್ನ ವಿದ್ಯಾರ್ಥಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜಾಥಾ ನಡೆಸಿ ಜಾಗೃತಿ ಮೂಡಿಸಿದರು. ಪಟ್ಟಣದ ಕಾವೇರಿ ಕಾಲೇಜಿನ ನರ್ಸಿಂಗ್ ವಿಭಾಗ, ಪಿಯು ಮತ್ತು ಪದವಿ ವಿದ್ಯಾರ್ಥಿಗಳು ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ್ದರು. ಮೂಕಾಭಿನಯ, ಬೀದಿ ನಾಟಕಗಳನ್ನು ಪ್ರದರ್ಶಿಸಿ ಮತ್ತು ಭಿತ್ತಿ ಚಿತ್ರಗಳನ್ನ ಪ್ರದರ್ಶಿಸುವ ಮೂಲಕ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಿದರು. ಕಾವೇರಿ ಪದವಿ ಕಾಲೇಜಿನ ಪ್ರಾಚಾರ್ಯ ರವಿ ಮಾತನಾಡಿ, ಜಾಗೃತಿ ಮತ್ತು ಭಯದ ಕೊರತೆಯಿಂದಾಗಿ ರೋಗಗಳು ಹೆಚ್ಚಾಗುತ್ತಿವೆ. ಆರೋಗ್ಯವು ಪ್ರತಿಯೊಬ್ಬರ ಹಕ್ಕಾಗಿದೆ. ಹಾಗಾಗಿ ಏಡ್ಸ್ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ. ಏಡ್ಸ್ ರೋಗಿ ಮಾತ್ರವಲ್ಲದೆ ಇಡೀ ಕುಟುಂಬವೇ ತಾರತಮ್ಯತೆಯನ್ನ ಎದುರಿಸಬೇಕಾಗುತ್ತದೆ. ಎರಡು ಸಾವಿರದ ಮೂವತ್ತರೊಳಗೆ ಏಡ್ಸ್ ರೋಗವನ್ನ ನಿರ್ಮೂಲನೆ ಮಾಡುವ ಗುರಿ ಸರ್ಕಾರದ್ದಾಗಿದೆ. ಈ ನಿಟ್ಟಿನಲ್ಲಿ ಸಮುದಾಯ ಸರ್ಕಾರದೊಂದಿಗೆ ಕೈಜೋಡಿಸಬೇಕು. ಜಾಗೃತಿ ಮೂಡಿಸಲು ಸಂಘ ಸಂಸ್ಥೆಗಳು ಮುಂದಾಗಬೇಕೆಂದರು. ಕಾವೇರಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕ ಅನಾಸ್ ಮಾತನಾಡಿ, ಏಡ್ಸ್ ರೋಗಕ್ಕೆ ಜಾಗೃತಿಯ ಕೊರತೆಯೇ ಪ್ರಮುಖ ಕಾರಣವಾಗಿದೆ. ಸೋಂಕಿತರನ್ನ ನಿರ್ಲಕ್ಷ್ಯ ಮಾಡುವ ಬದಲಿಗೆ ಕಾಳಜಿ ವಹಿಸಿ ಜಾಗೃತಿ ಮೂಡಿಸಬೇಕು. ಮುಂಜಾಗೃತಿಯನ್ನ ವಹಿಸಿದರೆ ರೋಗವನ್ನ ತಡೆಯಬಹುದಾಗಿದೆ. ರಾಜ್ಯದಲ್ಲಿ ಏಡ್ಸ್ ರೋಗವನ್ನ ಸಂಪೂರ್ಣವಾಗಿ ತೊಲಗಿಸಲು ಎರಡು ಸಾವಿರದ ಹದಿನೇಳರಲ್ಲಿ ಕಾಯ್ದೆ ಸಹ ರೂಪಿಸಲಾಗಿದೆ. ಈ ಕಾಯ್ದೆ ಅಡಿಯಲ್ಲಿ ಸೋಂಕಿತರನ್ನ ತಾರತಮ್ಯ ಮಾಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಪ್ರತಿಯೊಬ್ಬರಿಗೂ ಸಹ ಬದುಕುವ ಮತ್ತು ಗುಣಮಟ್ಟದ ಜೀವನ ನಡೆಸುವ ಹಕ್ಕನ್ನು ಸಂವಿಧಾನ ನೀಡಿದೆ. ಕಾಯಿಲೆಯ ನೆಪದಲ್ಲಿ ರೋಗಿಯನ್ನ ಸಮಾಜದಿಂದ ದೂರ ಮಾಡುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದರು. ಕಾವೇರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಕೃಷ್ಣಮೂರ್ತಿ, ನರ್ಸಿಂಗ್ ಕಾಲೇಜಿನ ಪ್ರಾಚಾರ್ಯ ಕೆಸಿಯಾ ಮತ್ತು ಅಜಿಲ್ ಉಪಸ್ಥಿತರಿದ್ದರು.
ವಿಶ್ವ ಏಡ್ಸ್ ದಿನ ಆಗಿರುವುದರಿಂದ ನಮ್ಮ ಕಾಲೇಜ್ ನಮ್ಮ ಕಾವೇರಿ ವಿದ್ಯಾಸಂಸ್ಥೆಯು ಏಡ್ಸ್ನ ನಿರೋಧಕ ಜಾಗೃತಿಯನ್ನು ಮೂಡಿಸಲು ಕಾರ್ಯವನ್ನು ಹಮ್ಮಿಕೊಳ್ಳಲು ವಹಿಸಿಕೊಂಡು ಎಲ್ಲರಲ್ಲೂ ಜಾಗೃತಿ ಮೂಡಿಸಲು ಆಚ್ ಆಲೋಚಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದರಲ್ಲಿ ಹೇಳುವುದೇನೆಂದರೆ, ಎಚ್ ಐ ವಿ ಅನ್ನೋದು ಸಾಂಕ್ರಾಮಿಕ ರೋಗ. ಅದನ್ನು ಎಲ್ಲರಲ್ಲೂ ತಡೆ ತಡೆಗಟ್ಟಲು ಒಗ್ಗಟ್ಟಾಗಿ ನಿಲ್ಲಬೇಕು ಮತ್ತು ಎಲ್ಲರಲ್ಲೂ ಎಲ್ಲರಲ್ಲೂ ಎಚ್ಚರಿಕೆ ಅನ್ನೋದು ಮೂಡಿಸಬೇಕು. ಹಾಗೂ ಯಾರನ್ನು ದೂಷಿಸಬಾರದು. ಯಾರೇ ಆಗಲಿ, ರೋಗಿಗಳೇ ಆಗಲಿ, ಅವರನ್ನು ದೂಷಿಸದೆ ಅವರಿಗೆ ಸರಿಯಾಗಿ ಚಿಕಿತ್ಸೆಯನ್ನು ನೀಡಿ ಅವರನ್ನು ಒಳ್ಳೆಯ ಸ್ನೇಹ ಭಾವದಿಂದ ನೋಡಿದರೆ ಎಲ್ಲರಲ್ಲೂ ಆ ಸಾಂಕ್ರಾಮಿಕ ರೋಗವನ್ನು ತಡೆಗಟ್ಟುವ ಶಕ್ತಿ ಎಲ್ಲವೂ ಬರುವುದು ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಎಲ್ಲರೂ ಹೇಳುವುದೇನೆಂದರೆ, ಸ್ಪ್ರೆಡ್ ಹ್ಯಾಪಿನೆಸ್ not AIDS ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನನ್ನ ಹೆಸರು ಮೇಘನಾ. ನಾನು ಕಾವೇರಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಾ ಇವತ್ತು ನಮ್ಮ ಕಾಲೇಜಲ್ಲಿ ಏಡ್ಸ್ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋದಕ್ಕೋಸ್ಕರ ಆನೇಕಲ್ ಆನೇಕಲ್ ತಾಲೂಕಿನಲ್ಲಿ ಇದನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಕಾಲೇಜ್ ಕಡೆಯಿಂದ. ಏಡ್ಸ್ ಅನ್ನೋದು ಏನು ದೊಡ್ಡ ರೋಗ ಅಲ್ಲ, ಅದಕ್ಕೆ ಚಿಕಿತ್ಸೆ ಪಡ್ಕೊಂಡ್ರೆ ಅದು ವಾಸಿಯಾಗುತ್ತೆ. ಯಾವುದೇ ತಂದೆ ತಾಯಿ ಆದರೂ ಸಹ ಈ ಕಾಯಿಲೆ ಬಂದಿದೆ ಅಂತ ಮಕ್ಕಳನ್ನ ಮನೆಯಿಂದ ಹೊರಗಡೆ ಹಾಕ್ಬಾರ್ದು. ಅವರಿಗೆ ಯಾವ ಥರದ ಚಿಕಿತ್ಸೆ ಕೊಡಿಸ್ಬೇಕೋ ಅದನ್ನು ಕೊಡಿಸೋ ಕೊಡಿಸ್ಬೇಕು ಅನ್ನೋದಕ್ಕೋಸ್ಕರ ನಾವು ಈ ನಾಟಕನ ಮಾಡೋದ್ರ ಮೂಲಕ ಜನರಲ್ಲಿ ಅರಿವು ಅರಿವನ್ನು ಮೂಡಿಸಿದ್ದೀವಿ.
ವಿಶ್ವ ಏಡ್ಸ್ ದಿನಾಚರಣೆ ಅಂದರೆ ಈ ಕಾರ್ಯಕ್ರಮವನ್ನು ಜನರಲ್ಲಿ ಒಂದು ಜಾಗೃತಿ ಮೂಡಿಸುವ ಸಲುವಾಗಿ ಇದನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಮೊದಲೆಲ್ಲ ಏನಾಗಿತ್ತಂದರೆ ಏಡ್ಸ್ ಅಂದರೆ ವ್ಯಕ್ತಿಗಳನ್ನ ದೂರ ನಿಲ್ಲಬೇಕು, ಹತ್ತಿರ ಸೇರಿಸ್ಬಾರ್ದು ಅಂತಕ್ಕಂಥ ಒಂದು ಮನೋಭಾವನೆ ಇತ್ತು. ಆದರೆ ಏಡ್ಸ್ ಬಂದ ತಕ್ಷಣ ಅದು ಸಿರೆಂಜ್ ಆಗ್ಬೋದು ಅಥವಾ ಲೈಂಗಿಕತೆ ಆಗ್ಬೋದು ಅಥವಾ ಈ ರಕ್ತ ಪ ರಕ್ತ ತೆಗೆದುಕೊಂಡು ಅದರಿಂದ ಉಂಟಾಗುವ ಇದು ಕಾಯಿಲೆ. ಅಪ್ಪಿಕೊಳ್ಳೋದಾಗಲಿ, ಮತ್ತೊಂದು ನಾವು ಹಸ್ತಲಾಘವ ಮಾಡೋದಾಗಲಿ ಅಥವಾ ಅವರ ಜೊತೆಯಲ್ಲಿ ಊಟ ಮಾಡೋದಾಗಲಿ, ಈ ರೀತಿಯ ಒಂದು ಸಂಪರ್ಕಗಳನ್ನ ಹೊಂದ್ಕೊಂಡ್ರೆ ಅದು ಯಾವುದೇ ರೀತಿಯ ಒಂದು ಸ್ಪ್ರೆಡ್ ಆಗೋದಿಲ್ಲ. ಹಾಗಾಗಿ ಇವತ್ತು ಸಮಸ್ತ ಆನೇಕಲ್ ನಾಗರಿಕ ಬಂಧುಗಳಲ್ಲಿ ಈ ಏಡ್ಸ್ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ಇಂದು ನಾವು ಕಾಲೇಜು ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಜನರಲ್ಲಿ ಜಾಗೃತಿ ಆಗಬೇಕು, ಅದ್ರ ಬಗ್ಗೆ ನಾವೆಲ್ಲರೂ ಸುರಕ್ಷಿತವಾಗಿರ್ಬೇಕಂತಕ್ಕಂಥದ್ದು ನಮ್ಮ ಆಶಯ. ಹೌದು, ವಿಶೇಷವಾಗಿ ಇವತ್ತು ಮಕ್ಕಳಲ್ಲಿ, ನಮ್ಮ ಮಕ್ಕಳಲ್ಲಿ ಒಂದು ಮೂಕಿ ಅಭಿನಯ ಮೈಮ್ ಅಂತಕ್ಕಂಥ ಒಂದು ಕಿರು ನಾಟಕ ಪ್ರದರ್ಶನದ ಮುಖಾಂತರ ಜನರಲ್ಲಿ ಅರಿವನ್ನು ಮೂಡಿಸುವ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ.
ಸೊ ಇವತ್ತು ನಮ್ಮ ಭಾರತದಂತಹ ದೇಶದಲ್ಲಿ, ಅಂದರೆ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತಹ ದೇಶದಲ್ಲಿ ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ಅಂತಹ ಒಂದು ಸನ್ನಿವೇಶದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ಡಿಸೆಂಬರ್ ಒಂದು ಸೊ ವಿಶ್ವ ಏಡ್ಸ್ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಒಂದು ಆರೋಗ್ಯ ಅರಿವು ಕಾರ್ಯಕ್ರಮವನ್ನು ನಮ್ಮ ಕಾಲೇಜು ಕಡೆಯಿಂದ ಹಮ್ಮಿಕೊಂಡಿದ್ದೀವಿ. ಸೊ ಇದರಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಒಂದು ಮೈಮನ ಪ್ರದರ್ಶನ ಮಾಡಿದ್ದಾರೆ. ಸೊ ಎಚ್ ಐ ವಿ ಮತ್ತು ಏಡ್ಸ್ ಹಬ್ಬಿರುವಂತಹ ರೋಗಿಗಳನ್ನು ಸಮಾಜದಿಂದ ನಿಜಕ್ಕೂ ದೂರ ಇಡ್ತಾ ಇದ್ದಾರೆ. ಸೊ ಅವರನ್ನು ನಾವು ಸಮಾಜದಿಂದ ದೂರ ಇಡಬಾರ್ದು, ಅವರೂ ಕೂಡ ನಮ್ಮಂತೆ ಕಾಣಬೇಕು ಅನ್ನೋದನ್ನು ಅನ್ನುವಂತಹ ಒಂದು ಸಂದೇಶವನ್ನು ನಾವು ನಮ್ಮ ಮಕ್ಕಳ ಮುಖಾಂತರ ನಾವು ಸಮಾಜಕ್ಕೆ ತಿಳಿಯುವಂತಹ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಚಿಕಿತ್ಸೆನೂ ಕೂಡ ಇದೆ. ಎಚ್ ಐ ವಿ ಮತ್ತು ಏಡ್ಸ್ ಹೇಗೆ ಹಬ್ಬುತ್ತೆ ಅನ್ನೋದನ್ನು ಕೂಡ ನಾವು ಅರಿವನ್ನು ಮೂಡಿಸಿದ್ದೀವಿ. ಅದೇ ರೀತಿ ಅದನ್ನು ಹೇಗೆ ತಡೆಗಟ್ಟಬೇಕು ಅನ್ನೋದನ್ನು ಕೂಡ ತಿಳ್ಕೊಂಡು ಜನ ತನ್ನ ಜೀವನವನ್ನು ಹಾಳು ಮಾಡ್ಕೊಳ್ಬಾರ್ದು, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದ.
ಈ ಮೇನ್ ಎಂದರೆ ನಾವು ಜನಕ್ಕೆ ಹೇಳ್ಬೋದು, ಆದರೆ ಹೇಳು ಹೇಳುವಾಗ ಅವರು ಕೇಳಿಸ್ಕೊಳಲ್ಲ ಯಾರೂ. ಇದು ಏನಕ್ಕಂದರೆ ನಾವು ಮೇನ್ ಮಾಡಿದ್ರೆ ಅಂದರೆ ಆಕರ್ಷಣೆ, ಅವರು ನೋಡ್ತಾರೆ ನಾವು ಯಾವ ಥರ ಆಕರ್ಷಣೆ, ಅದರಿಂದ ಮೈ ಅದರಿಂದ ಜನಕ್ಕೆ ಸ್ಫೂರ್ತಿ ಆಗಲಿ, ಅದು ನೋಡಿ ಕಲಿಬೇಕು, ಇನ್ನು ಯಾವ ಥರ ದ್ವೇಷ ಮಾಡಬಾರ್ದು ಅನ್ನೋದೇ ಮೇನ್ ಬಗ್ಗೆ ನಾವು ಒಂದು ಮೈನ್ ಮಾಡಿದ್ದೇವೆ. ಅದಕ್ಕೆ ಎಲ್ಲರೂ ಅರ್ಥ ಮಾಡಿಕೊಳ್ಳಿ ಮತ್ತು ಯಾವತ್ತೂ ಯಾರಿಗೂ ದ್ವೇಷ ಮಾಡಬಾರ್ದು. ಕಾಲೇಜಿಗೆ ಬಂದಾಗೂ ಅಷ್ಟೇ, ನನ್ನ ಫ್ರೆಂಡ್ಸಿಗೆ ಈ ಥರ ಬಂದಿದೆ ಅಂತ ಮಾಡಿದ್ರೆ ಅವರು ಎಲ್ಲೋ ಹೋಗಿ ಮತ್ತೆ ಅವರ ಸಾವಿಗೆ ಇದಾಗುತ್ತೆ, ನಾವೇ ಕಾರಣ ಆಗುತ್ತೇವೆ. ಅದಕ್ಕೆ ಫ್ರೆಂಡ್ಸ್ ಬರಲಿ, ಬಂದರೆ ಪರವಾಗಿಲ್ಲ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಚಿಕಿತ್ಸೆ ನಾವು ಕೊಡಿಸ್ತೀವಿ ಅನ್ನೋ ಕಾರಣದಿಂದ ನೀವು ಎಲ್ಲರೂ ಇದನ್ನು ಧೈರ್ಯ ತುಂಬಬೇಕು ಅವ್ರಿಗೂ. ನೀವು ಹೋಗ್ಬೇಡ, ನೀನು ತುಂಬ ಧೈರ್ಯ ತುಂಬಬೇಕು ಎಲ್ಲರಾಗಲಿ, ಟೀಚರ್ಸ್ ಆಗಲಿ, ಒಂದು ಸ್ಟೂಡೆಂಟ್ಸ್ ಯಾರೇ ಆಗಲಿ, ಒಂದು ಪೇರೆಂಟ್ಸ್ ಆಗಲಿ, ಎಲ್ಲ ಜನಗಳೆಲ್ಲ ಓಡಾಡ್ತಾ ಇದ್ದರೆ ಅವರು ಏಡ್ಸ್ ಬಂದಿದೆ ಅಂದ್ಬಿಟ್ಟು ದೂರ ಸರಿಬಾರ್ದು ಅನ್ನೋದೇ ನಾವು ಈ ಕಾರಣಕ್ಕಿಂತ ಇಲ್ಲಿ ನಮ್ಮ ಕಾಲೇಜ್ ಕಡೆಯಿಂದ ಒಂದು ಮೈನ್ ಮಾಡ್ಕೊಂಡಿದ್ದೇವೆ.